ಅಧ್ಯಕ್ಷರು ಇವತ್ತು ಅಲ್ಲ ಸುಮಾರು ನಾಲ್ಕು ಮುಕ್ಕಾಲು ವರ್ಷ ಹತ್ತತ್ರ ಐದು ವರ್ಷ ಅಧ್ಯಕ್ಷನಾಗಿ ಪೂರ್ಣಗೊಳ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸಂಘದ ಕೇಂದ್ರ ಸಂಘದ ಸುತ್ತೋಲೆಯಂತೆ ನಾಗಮಂಗಲ ತಾಲೂಕಿನ ಎಲ್ಲ ಇಲಾಖೆಯ ಸರ್ಕಾರಿ ನೌಕರರ ಮತದಾರರ ಪಟ್ಟಿನ ಕ್ರೋಢೀಕರಿಸಿ ಅದು ಮತದಾರ ಪಟ್ಟಿನ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಪಟ್ಟಿ ಪ್ರಕಟ ಆಗಬೇಕು. ಜೊತೆಗೆ ಆ ಪಟ್ಟಿಯಲ್ಲಿ ಅಥವಾ ನಮ್ಮ ಸುಮಾರು ಐದು ವರ್ಷಗಳಿಂದ ನಡೆದಂಥ ಕಾರ್ಯಕಲಾಪದಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಅಥವಾ ಯಾರ ಸಂಘದ ಸದಸ್ಯತ್ವವನ್ನು ತೆಗಿಬೇಕಾದ್ರೆ ಅಥವಾ ಸೇರಿಸಬೇಕಾದ್ರೆ ವೈಯಕ್ತಿಕವಾಗಿ ನೌಕರರಿಂದ ಮನವಿ ಪಡ್ಕೊಂಡು ಅರ್ಜಿ ತಗೊಂಡು ಅದನ್ನು ಪರಿಶೀಲನೆ ಮಾಡಿ ಫೈನಲ್ ಪಟ್ಟಿನೂ ಪ್ರಕಟಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಮಗೆ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಆ ಸುತ್ತೋಲೆಯಂತೆ ನಾವು ಆಗಲೇ ಈಗಾಗಲೇ ನಮ್ಮ ಎಲ್ಲ ಇಲಾಖೆ ನೌಕರರ ಪಟ್ಟಿಯನ್ನು ನಮ್ಮ ಫಲಕದ ಬೋರ್ಡ್ ಮುಂದೆ ನಾವು ಪ್ರಕಟಿಸಿದ್ದೀವಿ. ಜೊತೆಗೆ ಅಲ್ಲಿ ಐದು ದಿನ ಅಬ್ಜೆಕ್ಷನ್ ಹಾಕಿ ಐದು ದಿನ ಮುಗಿದಿದೆ, ಇನ್ನು ಐದು ದಿನ ಬಾಕಿ ಇದೆ. ಹಲವಾರು ಅರ್ಜಿಗಳು, ತಕರಾರು ಅರ್ಜಿಗಳು ಬಂದಿದೆ. ಕೆಲವರು ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾಗಿ ಸತತವಾಗಿ ಮೂರು ವರ್ಷ ಸಭೆ ಬಂದಿಲ್ಲ, ಅವರು ಅಸಮರ್ಥಿದ್ದಾರೆ, ಅವರನ್ನು ತೆಗೀರಿ. ಕೆಲವರು ಸಂಘದ ಅಧ್ಯಕ್ಷರನ್ನ ಸಂಘದ ವಿರೋಧಿಗಳನ್ನ ಬೈಕೊಂಡು ಅಲ್ಲಿ ಇಲ್ಲಿ ತೇಜೋವಧೆ ಮಾಡಿದ್ದಾರೆ, ಅವ್ರನ್ನೂ ತೆಗೀರಿ ಅನ್ನೋ ಅನೇಕ ಆರೋಪಗಳು ಬಂದಿವೆ. ಕೆಲವರು ಹೆಸರು ಬಿಟ್ಟೋಗದೆ ಸೇರಿಸಿ, ಕೆಲವರು ಸಂಘದ ಸದಸ್ಯತ್ವನೇ ಕಟ್ಟಿಲ್ಲ, ಅವರೆಲ್ಲ ಮೆಂಬರ್ಶಿಪ್ ಮಾಡಿದ್ದೀರಿ, ಅವರೆಲ್ಲ ಕೈ ಬಿಡಿ ಅಂತ ಅನೇಕ ಅರ್ಜಿಗಳು ಬಂದಿದೆ. ಈ ಥರದ ಅನೇಕ ಸಮಸ್ಯೆಗಳೇನಾರ ಇನ್ನೂ ಇದ್ದಲ್ಲಿ ಒಂದು ದಿನಾಂಕ ಒಂದು ಒಂದು ಏಳು ಅಲ್ಲ ಹತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಆ ಥರದ್ದು ಏನಾರು ಮನವಿ ಇದ್ದರೆ ವೈಯಕ್ತಿಕವಾಗಿ ತಂದು ಅರ್ಜಿನ ಸಂಘಕ್ಕೆ ಕೊಟ್ಟಿದ್ದಲ್ಲಿ ನಮ್ಮ ಬೈಲಾ ನಿಯಮಾವಳಿ ಪ್ರಕಾರ ಅದನ್ನು ಪರಿಶೀಲಿಸಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ಸಂಘ ಬದ್ಧವಾಗಿದೆ ಅಂತ ಈ ಮೂಲಕ ನಮ್ಮ ನಾಗಮಂಗಲ ತಾಲೂಕಿನ ಎಲ್ಲ ಸರ್ಕಾರಿ ನೌಕರರಲ್ಲಿ ನಾನು ಮನವಿ ಮಾಡ್ತೇನೆ.